KSCA ಕಳೆದ 2-3 ತಿಂಗಳಿಂದ ಚುನಾವಣೆಯ ವಿಚಾರಕ್ಕೆ ಸದಾ ಸುದ್ದಿ ಮತ್ತು ಸದ್ದು ಮಾಡ್ತಾನೆ ಇತ್ತು KSCA. ಈಗ ಇದೇ KSCA ಚುನಾವಣೆಯ ವಿಚಾರ ಅಂತಿಮ ಹಂತಕ್ಕೆ ಬಂದಿದ್ದು, ಇವತ್ತು ಚುನಾವಣೆ ನಡೀತಾ ಇದೆ, ಫಲಿತಾಂಶ ಕೂಡ ಪ್ರಕಟವಾಗ್ತಾ ಇದೆ.
ಸಂಖ್ಯೆ 1 ಗೆಲುವು ನಂದು.
ಸಿದ್ಧತೆ ಹೇಗಿದೆ ಬನ್ನಿ ನೋಡ್ಕೊಂಡು ಬರೋಣ.
KSCA ಗದ್ದುಗೆ ಗುದ್ದಾಟ ಅಂತಿಮ ಹಂತಕ್ಕೆ. 2 ತಿಂಗಳಿಂದ ನಡೆದಿದ್ದ ಸಂಘರ್ಷಕ್ಕೆ ಇಂದು ಕ್ಲೈಮ್ಯಾಕ್ಸ್. ವೆಂಕಟೇಶ್ ಪ್ರಸಾದ್ ಹಾಗೂ ಬ್ರಿಜೇಶ್ ಬಣಗಳ ನಡುವೆ ಪೈಪೋಟಿ. ವಿವಾದಗಳ ಮಧ್ಯೆ ಚುನಾವಣೆ ಗೆದ್ದು ಬೀಗುವವರು ಯಾರು?
ದೊಡ್ಡ ಯಾವನಾರ ವೋಟ್ ಮಾರ್ಕೊಂಡ್ರೆ ಕಾಲೇಜ್ ಗ್ರೌಂಡ್ ಅಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತೀನಿ. ಏಯ್ ಎರ್ಚ.
ಕಳೆದ 2 ತಿಂಗಳಿನಿಂದ ಹಲವು ವಿವಾದಗಳೊಂದಿಗೆ ಸಾಗಿ ಬಂದ KSCA ಚುನಾವಣೆ ಮತದಾನ ಇಂದು ನಡೆಯಲಿದ್ದು, ಎರಡು ಬಣಗಳ ನಡುವೆ ತೀವ್ರ ಹಣಾಹಣಿ ಏರ್ಪಟ್ಟಿದ್ದು, ಗೆಲುವಿಗಾಗಿ ಎರಡೂ ಬಣವು ನಾನಾ ತಂತ್ರಗಳೊಂದಿಗೆ ಸದಸ್ಯರನ್ನ ತನ್ನತ್ತ ಸೆಳೆಯುವ ಯತ್ನ ಮಾಡ್ತಿವೆ.
ನಮ್ದೇನಿದ್ರು ಥಿಂಕ್ ಬೇಗ್ ತಿನ್ ಬೇಗ್, ಮಾರ್ನಾ ತೋ ಡೈನಾಸರ್ ಕೋ ಮಾರ್ನಾ ತೋ ಕಾರ್ನಾ.
ಹೌದು, ಚುನಾವಣೆ ಘೋಷಣೆಯಾದ ಕೂಡಲೇ ಭಾರೀ ಕಾವು ಆರಂಭವಾಗಿತ್ತು. ಪ್ರಕ್ರಿಯೆಗಳು ಆರಂಭವಾದ ಬಳಿಕ ಬ್ರಿಜೇಶ್ ಪಟೇಲ್ ಬಣ ಹಾಗೂ ವೆಂಕಟೇಶ್ ಪ್ರಸಾದ್ ಬಣದ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆಗೂ ಮುಂಚೆಯಿಂದಲೇ ಸದಸ್ಯ ಮತದಾರರನ್ನ ತಮ್ಮತ್ತ ಸೆಳೆಯುವ ಸರ್ಕಸ್ ಮಾಡಿದ್ರು. ಆದರೆ ನಾಮಪತ್ರ ಸಲ್ಲಿಕೆ ಬಳಿಕ ಬ್ರಿಜೇಶ್ ಬಣದ ಅಧ್ಯಕ್ಷ ಅಭ್ಯರ್ಥಿಯ ನಾಮಪತ್ರ ತಿರಸ್ಕಾರ ಆಗಿತ್ತು. ನಾಮಪತ್ರ ತಿರಸ್ಕಾರ ಆಗುತ್ತಿದ್ದಂತೆ ಚುನಾವಣೆ ನಿಯಮದಂತೆ ವೆಂಕಟೇಶ್ ಪ್ರಸಾದ್ ನೇರವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆದರೆ ಇದನ್ನು ನ್ಯಾಯಾಲಯದ ಮೂಲಕ ಪ್ರಶ್ನಿಸಿ ಮತ್ತೆ ನ್ಯಾಯಾಲಯದ ಮೂಲಕವೇ ಅವಕಾಶ ಪಡೆದ ಶಾಂತಕುಮಾರ್ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಮತ್ತೆ ಮುಂದುವರೆದಿದ್ದು, ಚುನಾವಣೆಯ ಕಾವು ಮತ್ತಷ್ಟು ಹೆಚ್ಚಾಗಿದೆ. ಈ ಬಾರಿ ಅದೇನೇ ಆದರೂ KSCA ಗದ್ದುಗೆ ಹಿಡಿಯಲೇಬೇಕು, ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಬದಲಾವಣೆ ತರಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಮಾಜಿ ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್ ಬಣ ಕೂಡ ಭರ್ಜರಿ ತಯಾರಿ ಮಾಡಿದೆ.